ಜೊತೆ ನಿಮ್ಮ ಜೊತೆ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಇವತ್ತು ಡೇ ಒನ್. ಮತ್ತೆ ಹಂಡ್ರೆಡ್ ಡೇಸ್ ಚಾಲೆಂಜ್ ತಗೋತಾ ಇದ್ದೀನಿ. ಇವತ್ತಿಂದ ಹಂಡ್ರೆಡ್ ಡೇಸ್ ವೀಡಿಯೋ ನಂದು ಬರುತ್ತೆ, ಮಿನಿ ವ್ಲಾಗು ನನ್ನ ಗಾಡೀಲಿ. ಹಳೆ ಗಾಡಿ ನೋಡಿದ್ರಾ? ಇನ್ನು ಮುಂದೆ ಹಳೆ ಗಾಡಿನ ಹೊಸ ಗಾಡಿ ಮಾಡಿ ಓಡಿಸ್ತಾ ಇದ್ದೀನಿ. ನೋಡೋಣ, ಪ್ರತಿಯೊಂದು ಅಪ್ಡೇಟು, ಪ್ರತಿಯೊಂದು ಮಿನಿ ವ್ಲಾಗ್ ಡೈಲಿ ಬರುತ್ತೆ, ನೋಡ್ತಾ ಇರಿ. ಅಂತೂ ಇಂತೂ ಮೊದಲನೇ ಡ್ಯೂಟಿ ಬಿದ್ದಿದ್ದು ಆರುನೂರ ಮೂವತ್ತ್ನಾಲ್ಕು ರೂಪಾಯಿ ಗುರು. ಅದೋಗಿದ್ದು ಅನ್ಲೋಡ್ ಮಾಡ್ಕೊಂಡು ಮತ್ತೆ ಒಂದು ಡ್ಯೂಟಿ ಬಿತ್ತು ಮತ್ತಿಕೆರೆಗೆ.
ತೊಂದ ತಂದು ಕೊಡುವೆನು, ಬೆಳ್ಳಿ ಬಾನಲ್ಲಿ ಕೈ ಚಾಚಿ ನಿನ್ನೆಸರವೊಮ್ಮೆ ಬರೆವೆನು.
ಮತ್ತಿಕೆರೆಯಲ್ಲಿ ಟೈಲ್ಸ್ನ ಅನ್ಲೋಡ್ ಮಾಡ್ಕೊಂಡು ಹೋಗಿದ್ದು ಡೈರೆಕ್ಟಾಗಿ ದಾಬಸ್ಪೇಟೆಗೆ. ಏನಕ್ಕೆ ಅಂದರೆ ಒಂದು ಮಂಚಾಕ ಬರಬೇಕಿತ್ತು ಡೀಸೆಲ್ ಅಮೌಂಟಿಂದು. ಇದು ಮತ್ತಿಕೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತುತ್ತಿರು.